ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. ಹೇಗಿದ್ದೀರಿ? ನಾನು ಚೆನ್ನಾಗಿದ್ದೇನೆ, ನೀವು ಚೆನ್ನಾಗಿದ್ದೀರಿ ಅಂತ ಅಂದ್ಕೊಂಡಿದ್ದೇನೆ. ಹಿಂದಿನ ಪಾಠದಲ್ಲಿ ನಾನು ಕಲಿ ನಲಿ ಎಂಬ ವ್ಯಾಕರಣ ಭಾಗದ ಬಗ್ಗೆ ನಿಮಗೆ ಹೇಳಿಕೊಟ್ಟಿದ್ದೆ. ಇಲ್ಲಿ ಹೋದ ಭಾಗದಲ್ಲಿ ನಾನು ಭೂತಕಾಲ, ಭವಿಷ್ಯತ್ ಕಾಲ, ವರ್ತಮಾನ ಕಾಲದ ಬಗ್ಗೆ ಉದಾಹರಣೆಗಳೊಂದಿಗೆ ನಿಮಗೆ ನಾನಿಲ್ಲಿ ವಿವರಣೆಯನ್ನು ನೀಡಿದ್ದೆ. ತುಂಬ ಸಮಯದ ಮೇಲೆ ನಾನು ಈ ಕ್ಲಾಸನ್ನು ಮುಂದುವರಿಸ್ತಾ ಇದ್ದೇನೆ. ಯಾಕಂತ ಹೇಳಿದರೆ ಸಮಯ ಸಮಯದ ಅಭಾವ ಇದೆ ನನಗೆ. ಹಾಗಾಗಿ ಮುಂದಿನ ಪಾಠದಲ್ಲಿ ನಾನು ಹೇಳಿದ್ದೆ ನಿಮಗೆ ಲಿಂಗಗಳ ಬಗ್ಗೆ ನಾನಿಲ್ಲಿ ಹೇಳಿಕೊಡ್ತೇನೆ ಅಂತ ಹೇಳಿಕೊಂಡು. ಸಾಮಾನ್ಯವಾಗಿ ನೋಡಿ, ನಮಗೆ ಲಿಂಗಗಳು ಅಂದ ತಕ್ಷಣ ನಾವು ಅಂದ್ಕೊಳ್ತೇವೆ ಸ್ತ್ರೀಲಿಂಗ, ಪುಲ್ಲಿಂಗ, ನಪುಂಸಕಲಿಂಗ. ಇವು ಮೂರು ಲಿಂಗಗಳು ನಮ್ಮ ಗಮನಕ್ಕೆ ಕೂಡಲೇ ಬರ್ತವೆ. ಹೌದು, ಲಿಂಗಗಳಲ್ಲಿ ಮೂರು ವಿಧಗಳು ಅಂತ. ಅದರಲ್ಲಿ ಕೂಡ ವಿವರಣೆಯಲ್ಲಿ ಬೇರೆ ಬೇರೆ ರೀತಿಯಲ್ಲಿ ಬರ್ತದೆ. ಲಿಂಗಗಳಂದರೆ ಏನು ನೋಡುವ ಇಲ್ಲಿ. ಯಾವ ಶಬ್ದವನ್ನು ಕೇಳಿದಾಗ ಅದು ಹೆಂಗಸು ಅಥವಾ ಗಂಡಸು ಅಥವಾ ಯಾವುದು ಅಲ್ಲ ಎಂಬುದು ಹೊಳೆಯುತ್ತದೆ, ಅದೇ ಲಿಂಗ. ಆದರೆ ಹೆಣ್ಣು, ಗಂಡು ಅಥವಾ ಎರಡೂ ಅಲ್ಲದ್ದು ಎಂಬುದನ್ನು ಸೂಚಿಸುವುದೇ ಇಲ್ಲಿ ಲಿಂಗ ವ್ಯವಸ್ಥೆ. ಲಿಂಗಗಳಲ್ಲಿ ಎಷ್ಟು ವಿಧಗಳಿವೆ? ನಾವು ಎನಿಸ್ಕೊಳ್ಳೋದು ಮೂರು ವಿಧಗಳು. ಇಲ್ಲ, ಲಿಂಗ ವ್ಯವಸ್ಥೆಯಲ್ಲಿ ಏಳು ವಿಧಗಳು ನಾವಿಲ್ಲಿ ಗುರುತಿಸ್ಬೋದು. ಯಾವುದೆಲ್ಲ ನೋಡುವ. ಒಂದು ಪುಲ್ಲಿಂಗ, ಎರಡು ಸ್ತ್ರೀಲಿಂಗ, ಮೂರು ನಪುಂಸಕಲಿಂಗ, ನಾಲ್ಕು ಪುನ್ನಪುಂಸಕಲಿಂಗ, ಐದು ಸ್ತ್ರೀ ನಪುಂಸಕಲಿಂಗ, ಆರು ನಿತ್ಯ ನಪುಂಸಕಲಿಂಗ, ಏಳು ವಾಚ್ಯಲಿಂಗ ಅಥವಾ ಅದನ್ನೇ ಇನ್ನೊಂದು ಹೆಸರಲ್ಲಿ ವಿಶೇಷಾಧೀನ ಲಿಂಗ ಅಂತ ಹೇಳಿ ಇಲ್ಲಿ ಕರಿತೇವೆ. ಇಲ್ಲಿ ಪುಲ್ಲಿಂಗ ಅಂತ ಹೇಳೋದೊಂದು ಗಂಡಸಿದು ಅಥವಾ ಗಂಡು ವ್ಯವಸ್ಥೆಗೆ ಹೇಳುವಂಥ ಒಂದು ಒಂದು ಲಿಂಗ, ಲಿಂಗದ ಬಗ್ಗೆ ಉದಾಹರಣೆ. ಪುಲ್ಲಿಂಗ ಗಂಡು ಎಂಬ ಅರ್ಥವನ್ನು ಕೊಡುವ ಶಬ್ದಗಳೆಲ್ಲವುಗಳು ಪುಲ್ಲಿಂಗಗಳಾಗಿರ್ತವೆ. ಉದಾಹರಣೆಗೆ ದೊಡ್ಡವನು, ಸಣ್ಣವನು, ಮುದುಕ, ಬಸವ, ಹುಡುಗ, ರಾಮ, ಕಳ್ಳ, ಕುಳ್ಳ, ಹೀಗೆಲ್ಲ ಇವುಗಳು ನಮಗೆ ಪುಲ್ಲಿಂಗಕ್ಕೆ ಉದಾಹರಣೆಗಳು. ನೋಡಿ, ಗಂಡಸು ಅಣ್ಣ, ತಮ್ಮ, ಅಪ್ಪ ಇವುಗಳು ಕೂಡ ನಿಮಗೆ ಪುಲ್ಲಿಂಗದ ಭಾಗದಲ್ಲೇ ಬರ್ತವೆ. ಸ್ತ್ರೀಲಿಂಗದಲ್ಲಿ ನೋಡೋದಾದರೆ ಹೆಣ್ಣು ಎಂಬ ಅರ್ಥವನ್ನು ಕೊಡುವ ಎಲ್ಲ ಶಬ್ದಗಳು ಕೂಡ ಇಲ್ಲಿ ಸ್ತ್ರೀಲಿಂಗಗಳು. ಹೆಣ್ಣು ಕೊಡುವ ಹೆಣ್ಣು ಎಂಬ ಅರ್ಥವನ್ನು ಕೊಡುವ ಲಿಂಗಗಳೆಲ್ಲವಿಲ್ಲಿ ಸ್ತ್ರೀಲಿಂಗಗಳು. ಉದಾಹರಣೆಗೆ ಕುಂಟಿ, ಹುಡುಗಿ, ಸೀತೆ, ಮಂಜುಳಾ, ದ್ರೌಪದಿ, ಶೀಲಾ, ಹೂವಾಡಗಿತ್ತಿ, ಶಿಕ್ಷಕಿ, ಅಮ್ಮ, ಅಜ್ಜಿ, ಇವರೆಲ್ಲರೂ ಅಕ್ಕ, ತಂಗಿ, ಇವರೆಲ್ಲರೂ ಸ್ತ್ರೀಲಿಂಗಕ್ಕೆ ಸಂಬಂಧಪಟ್ಟಂಥ ಉದಾಹರಣೆಗಳನ್ನು ನಾವಿಲ್ಲಿ ತಗೊಳ್ಬೋದು. ಇನ್ನು ನಪುಂಸಕಲಿಂಗಕ್ಕೆ ಯಾವುದೆಲ್ಲ ಬರ್ತದೆ ನೋಡುವ. ಇಲ್ಲಿ ನಪುಂಸಕಲಿಂಗಕ್ಕೆ ಉದಾಹರಣೆಗಳು ಯಾವುದೆಲ್ಲ ಬರ್ತದೆ ನೋಡುವ. ಗಂಡು ಅಲ್ಲ, ಹೆಣ್ಣು ಅಲ್ಲ ಅರ್ಥವನ್ನು ಹೊಂದಿರುವ ಶಬ್ದಗಳೇ ನಪುಂಸಕಲಿಂಗಗಳು. ಇಲ್ಲಿ ಗಂಡು ಆಗಿರುವುದಿಲ್ಲ, ಅದು ಹೆಣ್ಣು ಆಗಿರುವುದಿಲ್ಲ. ಅದಕ್ಕೆ ನಾವಿಲ್ಲಿ ಅದನ್ನು ನಪುಂಸಕಲಿಂಗ ಅಂತ ಕರಿತೇವೆ.
ಉದಾಹರಣೆಗೆ ಹೇಳ್ಬೋದು ಮನೆ, ಹೊಲ, ಜಲ, ಜರಿ, ನೀರು, ಕಲ್ಲು, ಮಣ್ಣು, ಗಾಳಿ, ಇವುಗಳು ಎಲ್ಲ ಒಂಥರ ನಪುಂಸಕಲಿಂಗಕ್ಕೆ ನಮಗೆ ಇಲ್ಲಿ ಉದಾಹರಣೆಗಳು ಅಂತ ಹೇಳ್ಬೋದು. ಪುನ್ನಪುಂಸಕ ಲಿಂಗಕ್ಕೆ ಏನು ಹೇಳ್ತೇವೆ ನೋಡುವ. ಇಲ್ಲಿ ಪುನ್ನಪುಂಸಕ ಲಿಂಗಕ್ಕೆ ಏನು ಉದಾಹರಣೆ ಬರ್ತದೆ? ಯಾವ ಶಬ್ದಗಳು ಪುಲ್ಲಿಂಗದಂತೆಯೂ ನಪುಂಸಕ ಲಿಂಗದಂತೆಯೂ ಬಳಸಲ್ಪಡುತ್ತವೆ ಅವೇ ಪುನ್ನ ಸುಪ ನಪುಂಸಕ ಲಿಂಗಗಳು ಅಂತ ಹೇಳಿ ಇಲ್ಲಿ ಕರಿಬೋದು. ಉದಾಹರಣೆಗೆ ಚಂದ್ರನು ಮೂಡಿದನು, ಚಂದ್ರ ಮೂಡಿತು, ಶನಿಯು ಕಾಡುತ್ತಾನೆ, ಶನಿ ಕಾಡುತ್ತದೆ ಇತ್ಯಾದಿಗಳನ್ನಲ್ಲಿ ನಾವು ಪುನ್ನಪುಂಸಕಲಿಂಗಕ್ಕೆ ಉದಾಹರಣೆಯಾಗಿ ನಾವು ಇಲ್ಲಿ ತಗೊಳ್ಬೋದು. ಸ್ತ್ರೀ ನಪುಂಸಕಲಿಂಗಕ್ಕೆ ನಾವೇನು ತಗೊಳ್ತೇವೆ? ಸ್ತ್ರೀ ನಪುಂಸಕಲಿಂಗಕ್ಕೆ ಉದಾಹರಣೆ ಏನು ಬರ್ತದೆ? ಯಾವ ಶಬ್ದಗಳು ಸ್ತ್ರೀಲಿಂಗದಲ್ಲಿಯೂ ನಪುಂಸಕಲಿಂಗದಲ್ಲಿಯೂ ಬಳಕೆಯಾಗುತ್ತವೆಯೋ ಅವೇ ಸ್ತ್ರೀ ನಪುಂಸಕ ಲಿಂಗಗಳು ಎಂದು ಇಲ್ಲಿ ನಾವು ಉದಾಹರಣೆಗೆ ಹೇಳ್ಬೋದು. ಉದಾಹರಣೆಗೆ ಏನು ಬರ್ತದೆ ನೋಡುವ. ಲಕ್ಷ್ಮಿ ಒಲಿದಳು, ಲಕ್ಷ್ಮಿ ಒಲಿಯಿತು. ಗಂಗೆ ತುಂಬಿ ಹರಿದಳು, ಗಂಗೆ ತುಂಬಿ ಹರಿಯಿತು. ನಾವಿಲ್ಲಿ ನೋಡಿ ನದಿಯನ್ನು ಒಂದು ಹೆಣ್ಣಿಗೆ ಹೋಲಿಸ್ತೇವೆ, ಹಾಗೆ ಲಕ್ಷ್ಮಿಯನ್ನು ನಾವು ಒಂದು ಹೆಣ್ಣಿಗೆ ಹೋಲಿಸ್ತೇವೆ. ಅಲ್ಲಿ ನಾವು ಲಕ್ಷ್ಮಿ ಅಂದರೆ ಹಣ, ಹಣ ಅಲ್ಲಿ ನಮ್ಗೆ ಏನಾಗ್ತದೆ, ಒಂದು ನಪುಂಸಕ ಲಿಂಗಕ್ಕೆ ಸಂಬಂಧಪಟ್ಟದಾಗ್ತದೆ. ಹಾಗಾಗಿ ಇಲ್ಲಿ ಲಕ್ಷ್ಮಿ ಒಲಿದಳು ಅದು ಸ್ತ್ರೀಲಿಂಗದಲ್ಲಿ ಬರ್ತದೆ, ಲಕ್ಷ್ಮಿ ಒಲಿಯಿತು ಅನ್ನೋದು ಇಲ್ಲಿ ನಪುಂಸಕ ಲಿಂಗಕ್ಕೆ ಉದಾಹರಣೆ ಆಗ್ತದೆ. ಇಲ್ಲಿ ಗಂಗೆ ತುಂಬಿದಳು ಅನ್ನೋದು ಇಲ್ಲಿ ಎರಡು ನೋಡಿ, ಎರಡೂ ಒಟ್ಟಿಗೆ ಸೇರಿಯಲ್ಲಿ ಆ ಒಂದು ಸ್ತ್ರೀ ನಪುಂಸಕ ಲಿಂಗ ಆಗುವಂಥದ್ದು. ಇಲ್ಲಿ ಗಂಗೆ ಅನ್ನೋದು ನಪುಂಸಕ, ಆದರೆ ತುಂಬಿ ಹರಿದಳು ಅನ್ನೋದು ಒಂದು ಹೆಣ್ಣಿಗೆ ಹೇಳುವಂಥ ಒಂದು ವ್ಯಾಕರಣ. ಗಂಗೆ ತುಂಬಿ ಹರಿಯಿತು, ಗಂಗೆ ತುಂಬಿ ಹರಿಯಿತು, ಹರಿಯಿತು ಮೀನ್ಸ್ ನಪುಂಸಕಲಿಂಗಕ್ಕೆ ಅದು ಉದಾಹರಣೆ ಆಗ್ತದೆ. ನಿತ್ಯ ನಪುಂಸಕಲಿಂಗ ಯಾವ ರೀತಿ ಬರ್ತದೆ ನೋಡುವ. ನಿತ್ಯ ನಪುಂಸಕಲಿಂಗ ಯಾವ ರೀತಿ ಬರ್ತದೆ ನೋಡುವ. ಮಗು, ಶಿಶು, ದಂಡು, ಜನ ಎಂಬಿತ್ಯಾದಿ ಪದಗಳು ಎಂತಹ ಸಂದರ್ಭದಲ್ಲಿಯೂ ನಪುಂಸಕಲಿಂಗಗಳಾಗಿಯೇ ಉಳಿಯುವುದರಿಂದ ಇವನ್ನು ನಿತ್ಯ ನಪುಂಸಕಲಿಂಗಗಳು ಎಂದು ಕರೆಯುತ್ತಾರೆ. ಇವುಗಳನ್ನು ಲಿಂಗವನ್ನು ತಿಳಿಯಬೇಕಾದರೆ ಹೆಣ್ಣು ಮತ್ತು ಗಂಡು ಎಂಬ ಲಿಂಗಸೂಚಕ ಪದಗಳೊಂದಿಗೆ ಹೇಳಬೇಕಾಗುತ್ತದೆ. ಉದಾಹರಣೆಗೆ ಮಗು, ಶಿಶು, ಜನನ, ದಂಡು, ಕೂಸು, ಮಗು, ಮಲಗಿತು ಇತ್ಯಾದಿಗಳು ಅಂತ ಇಲ್ಲಿ ನಾವಿಲ್ಲಿ ಉದಾಹರಣೆಗೆ ತಗೊಳ್ಬೋದು. ವಾಚ್ಯಲಿಂಗ ಏಳನೇದು ವಾಚ್ಯಲಿಂಗ ಯಾವ ರೀತಿ ಬರ್ತದೆ, ವಿಶೇಷಾಧೀನ ಲಿಂಗ ಯಾವ ರೀತಿ ಬರ್ತದೆ. ನಾನು, ನೀನು, ತಾನು ಎಂಬ ಸರ್ವನಾಮಗಳು, ಒಳ್ಳೆಯ, ಕೆಟ್ಟ, ಬಿಳಿಯ, ಕರಿಯ ಮೊದಲಾದ ಗುಣವಾಚಕಗಳು ಶಬ್ದಗಳು, ಹಲವು, ಕೆಲವು, ಎಲ್ಲ ಇತ್ಯಾದಿಗಳು ಶಬ್ದಗಳು ಮೂರು ಲಿಂಗಗಳಲ್ಲಿಯೂ ಒಂದೇ ರೀತಿ ಪ್ರಯೋಗಿಸಲ್ಪಡುವುದರಿಂದ ಇದನ್ನು ವಿಶೇಷಾಧೀನ ಲಿಂಗ ಎಂದು ಕರೆಯುತ್ತಾರೆ. ಏನಂತ ಕರೀತಾರೆ? ವಿಶೇಷಾಧೀನ ಲಂಗ ಲಿಂಗ ಎಂದು ಕರೆಯುತ್ತಾರೆ. ಉದಾಹರಣೆಗೆ ನೀನು ತಂದೆ ಪುಲ್ಲಿಂಗ, ನೀನು ತಾಯಿ ಸ್ತ್ರೀಲಿಂಗ, ನೀನು ಪಶು ನಪುಂಸಕಲಿಂಗ. ಇಲ್ಲಿ ನೋಡಿ, ನೀನು, ನಾನು, ತಾನು ಸರ್ವನಾಮಗಳು. ಇಲ್ಲಿ ಕರೆಯುವುದು ಹೇಗೆ? ನೀನು ತಂದೆ ಪುಲ್ಲಿಂಗ, ನೀ ನಾನು ತಾಯಿ ಸ್ತ್ರೀಲಿಂಗ, ನೀನು ಪಶು, ನೀವು ನೀನು ದನ ಅಂತ ಹೇಳ್ತೇವಲ್ಲ ನಾವು. ದನ ಹತ್ರ ಹೋದುವಾಗೆ ನಾವು ಏನು ಹೇಳ್ತೇವೆ? ನೀನು ದನ, ನೀನು ಪಶು, ಆ ದನ ಈ ದನ ಅಂತ ಹೇಳಿ ನಾವು ಅದನ್ನು ಉಪಯೋಗಿಸ್ತೀವಿ. ಇದು ನಪುಂಸಕಲಿಂಗ. ಇಲ್ಲೆಲ್ಲ ನೀನು ಎಂಬ ಶಬ್ದವು ಯಾವುದಕ್ಕೆ ಹೇಳಲ್ಪಡುತ್ತದೆಯೋ ಅದೇ ಲಿಂಗವನ್ನು ಹೊಂದುತ್ತದೆ. ಈ ಶಬ್ದವು ವಿಶೇಷ ಲಿಂಗವನ್ನು ಹೊಂದು ಹೊಂದುತ್ತಾದ್ದರಿಂದ ಇದಕ್ಕೆ ವಿಶೇಷಾಧೀನ ಲಿಂಗವೆಂದು ಹೇಳುವರು. ನೋಡಿ, ಲಿಂಗಗಳಲ್ಲಿ ಇಷ್ಟು ವಿವಿಧಗಳಿವೆ, ವಿವರಣೆಗಳಿದೆ. ಹಾಗೆ ಇಲ್ಲಿ ವಚನಗಳು ನೋಡುವ. ವಚನಗಳು, ವಚನ ಎಂದರೆ ಸಂಖ್ಯೆ. ವಚನ ಎಂದರೆ ಸಂಖ್ಯೆ. ವಸ್ತುಗಳನ್ನು ಒಂದು ಅಥವಾ ಇನ್ನೂ ಹೆಚ್ಚಾಗಿ ಲೆಕ್ಕ ಹೇಳುವುದುಂಟು. ಅಂತಹ ಸಮಯದಲ್ಲಿ ವಸ್ತು ಅಥವಾ ವ್ಯಕ್ತಿ ಒಂದಾಗಿದ್ದರೆ ಅದನ್ನು ಏಕವಚನ ಎನ್ನುತ್ತೇವೆ. ಎರಡು ಅಥವಾ ಅದಕ್ಕಿಂತ ಹೆಚ್ಚಾಗಿ ಇದ್ದರೆ ಅದು ಬಹುವಚನ. ಒಂದಕ್ಕಿಂತ ಹೆಚ್ಚಿದ್ದ ತಕ್ಷಣ ಅದು ಬಹುವಚನ ಹೋಗ್ತದೆ. ಎರಡು ಅಂತ ಹೇಳಲಿಕ್ಕಾಗೋದಿಲ್ಲ, ಅದು ಏಕ ಒಂದಿದ್ದರೆ ಮಾತ್ರ ಅದು ಏಕವಚನ, ತುಂಬ ಇದ್ದರೆ ಅದು ಬಹುವಚನಕ್ಕೆ ಉದಾಹರಣೆ. ಏಕವಚನದಲ್ಲಿ ನೋಡ, ಒಂದು ಎಂದು ಹೇಳುವ ಶಬ್ದವು ಏಕವಚನ. ಉದಾಹರಣೆಗೆ ಹುಡುಗ, ಪುಸ್ತಕ, ನೀನು, ನಾನು, ಅದೆಲ್ಲ ಏಕವಚನಕ್ಕೆ ಸಂಬಂಧಪಡೋದು. ಬಹುವಚನದಲ್ಲಿ ನೋಡಿ, ಎರಡು ಅಥವಾ ಎರಡಕ್ಕಿಂತ ಹೆಚ್ಚಾದ ಶಬ್ದಗಳು ತಿಳಿಸುವ ಶಬ್ದಗಳೆಲ್ಲವೂ ಬಹುವಚನಗಳು. ಎರಡಕ್ಕಿಂತ ಜಾಸ್ತಿ ಎರಡಕ್ಕಿಂತ ಜಾಸ್ತಿ ಇದ್ದರೆ ಅದೆಲ್ಲ ಬಹುವಚನಕ್ಕೆ ಸಂಬಂಧಪಡ್ತದೆ. ಉದಾಹರಣೆಗೆ ಬಹುವಚನಕ್ಕೆ ನೋಡಿ, ಕೈಗಳು, ಅಣ್ಣಂದಿರು, ಪೆನ್ನುಗಳು, ನಾವು ಸಿಂಹಗಳು, ನಾವು ಅನ್ನೋದು ಕೂಡ ಬಹುವಚನ, ಸಿಂಹಗಳು, ಮಕ್ಕಳು, ಮರಗಳು, ಮನೆಗಳು, ದೇವಾಲಯಗಳು, ಅಕ್ಕಂದಿರು, ಅಣ್ಣಂದಿರು, ಗಿಡಗಳು, ಹೂವುಗಳು, ಇವುಗಳು ಎಲ್ಲವೂ ಕೂಡ ನಿಮಗೆ ಬಹುವಚನಕ್ಕೆ ಸಂಬಂಧಪಟ್ಟದ್ದು.
ಗುಂಪು ಅಥವಾ ಸಮೂಹವನ್ನು ಹೇಳುವ ಸಂದರ್ಭದಲ್ಲಿ ಒಂದಕ್ಕಿಂತ ಹೆಚ್ಚಾಗಿದ್ದರೂ ಏಕವಚನದಲ್ಲಿಯೇ ಪ್ರಯೋಗಿಸಲ್ಪಡುತ್ತದೆ. ಉದಾಹರಣೆಗೆ ದಂಡು. ನೋಡಿ, ಈಗ ಒಮ್ಮೊಮ್ಮೆ ಏನಾಗ್ತದೆ, ಗುಂಪು ಇರ್ತದೆ, ಅದಕ್ಕೆ ನಾವು ಬಹುವಚನ ಅಂತ ಹೇಳಲಿಕ್ಕಾಗೋದಿಲ್ಲ. ಅದನ್ನು ನಾವು ಒಂದು ಗುಂಪು ಅಥವಾ ಗೊಂಚಲು ಇರ್ತದೆ, ಗೊಂಚಲು. ಅದಕ್ಕೆ ನಾವಿಲ್ಲಿ ತುಂಬ ಹೂಗಳನ್ನು, ಆ ಮೊಗ್ಗುಗಳನ್ನು ಬಿಟ್ಟಿರ್ತದೆ. ಅದನ್ನು ನಾವು ಏನು ಮಾಡ್ತೇವೆ, ಗೊಂಚಲುಗಳು ಅಂತ ನಾವು ಹೇಳೋದಿಲ್ಲ, ಅದೊಂದು ಗೊಂಚಲು, ಪಂಚ್, ಅದೊಂದು ಫುಲ್ಲು ಸೆಟ್ ಆಗಿರುವಂಥ ಒಂದು ಇದು ಗೊಂಚಲು. ಹಾಗೆ ಇಲ್ಲಿ ಗೊನೆ ಅಂತ ಹೇಳಿದ್ರೆ ಬಾಳೆಗೊನೆಗೆ ನಾವು ಏಕವಚನ, ಒಂದೇ ಬಾಳೆಗೊನೆ ಇರೋದು. ಆದರೆ ಅಲ್ಲಿ ಬಾಳೆಹಣ್ಣುಗಳು ನಿಮಗೆ ಬಾಳೆಕಾಯಿಗಳು ತುಂಬಾ ಬಿಟ್ಟಿರ್ತವೆ. ಹಾಗಂತ ಹೇಳೋದು ಬಾಳೆಕಾಯಿಗಳು ಅಂತ ಹೇಳೋದಿಲ್ಲ, ಬಾಳೆಗೊನೆ ಅಂತ ಹೇಳೋದು. ಬಾಳೆಕಾಯಿಗಳದು ಮತ್ತೆ ಹೇಳೋದು, ಆದರೆ ಗೊನೆ ಅನ್ನೋದು ಒಂದೇ ಆಗಿರ್ತದೆ. ಗೌರವ ಸೂಚಕವಾಗಿಯೂ ಕೂಡ ಏಕವಚನ ಸಂದರ್ಭದಲ್ಲಿ ಬಹುವಚನ ಪ್ರಯೋಗಗಳು ಗೊಳ್ಳುತ್ತವೆ. ಉದಾಹರಣೆಗೆ ಗುರುಗಳು ನಮ್ಮ ತಂದೆ ಬರುತ್ತಾರೆ, ಸಂತರು ಹಿತವನ್ನು ನುಡಿಯುತ್ತಾರೆ. ಹೀಗೆ ನಿಮಗೆ ಬಹಳಷ್ಟು ರೀತಿಯ ಒಂದು ವಚನಗಳು ಉದಾಹರಣೆಗಳಾಗಿ ಸಿಗುತ್ತವೆ. ಸಂಧಿ ಪ್ರಕರಣ ನೋಡುವ ಇಲ್ಲಿ ಸಂಧಿ ಯಾವ ರೀತಿ ಬರ್ತದೆ, ಯಾರಿಗೆ ಸಂಧಿ ಕೆಲವರಿಗೆ ತುಂಬ ಕಷ್ಟ ಆಗ್ತದೆ. ಸಂಧಿ ಅಂತ ಹೇಳಿದರೆ ನಿಜವಾಗಿ ಒಂದು ಟೈಮಲ್ಲಿ ನನಗೂ ಕಷ್ಟನೇ ಆಗಿತ್ತು. ಹಾಗೆ ಇಲ್ಲಿ ಸಂಧಿಯನ್ನು ನೋಡುವ. ನಾವು ಮಾತನಾಡುವಾಗ ವಾಕ್ಯದಲ್ಲಿರುವ ಪ್ರತಿಯೊಂದು ಪದವನ್ನು ಬಿಡಿಸಿ ಬಿಡಿಸಿ ಹೇಳುವುದಿಲ್ಲ, ಆದಷ್ಟು ಮಟ್ಟಿಗೆ ಅವುಗಳನ್ನು ಕೂಡಿಸಿ ತಡವಾಗದಂತೆ ಉಚ್ಚರಿಸುತ್ತೇವೆ. ಹೀಗೆ ಮಾಡುವಾಗ ಒಂದು ಪದದ ಕೊನೆಯ ವರ್ಣವನ್ನು ಮುಂದಿನ ಪದದ ಮೊದಲ ವರ್ಣದೊಂದಿಗೆ ಸೇರಿಸಿ ಹೇಳಬೇಕಾಗುತ್ತದೆ. ಇದರಿಂದ ಕೆಲವು ಕಡೆಗಳಲ್ಲಿ ವ್ಯತ್ಯಾಸ ಕೂಡ ಇಲ್ಲಿ ಉಂಟಾಗುತ್ತದೆ. ಉದಾಹರಣೆಗೆ ಕುದುರೆ ಇಲ್ಲ ಕೆಳಗಿಡು ಮನೆಯನ್ನು, ಕುದುರೆ ಪ್ಲಸ್ ಇಲ್ಲ, ಕುದುರೆ ಇಲ್ಲ, ಕೆಳಗೆ ಪ್ಲಸ್ ಇಡು, ಕೆಳಗಿಡು, ಮನೆ ಪ್ಲಸ್ ಅನ್ನು, ಮನೆಯನ್ನು. ಹಾಗೆ ಕುದುರೆ ಎಂಬ ಪದದಲ್ಲಿ ಏ ಕಾರವು ಲೋಪವಾಗಿ ಹೋಗ್ತದೆ. ಕುದುರೆ ಇಲ್ಲ ಅನ್ನೋದಿಲ್ಲಿ ಕುದುರೆ ಪ್ಲಸ್ ಇಲ್ಲ, ಎ ಅನ್ನೋದಿಲ್ಲಿ ಮಿಸ್ ಮಿಸ್ ಆಗ್ತದೆ, ಯಾ ಕಾರ ಇಲ್ಲಿ ಬರ್ತದೆ. ಹಾಗೆ ಕೆಳಗೆ ಎಂಬ ಪದ ಏ ಕಾರ ಕಳೆದು ಅಲ್ಲಿ ಮಿಸ್ ಆಗಿ ಹೋಗ್ತದೆ. ಹೀಗೆ ಉಚ್ಚಾರಣೆಗಳಲ್ಲಿ ಉಚ್ಚಾರಣೆಗಳಲ್ಲಿ ವರ್ಣಗಳ ನಡುವೆ ಕಾಲ ವಿಳಂಬವಾಗದಂತೆ ಕೂಡುವುದಕ್ಕೆ ಸಂಧಿ ಎಂದು, ಇದಕ್ಕೆ ಸಂಹಿತೆ ಎಂದು ಕೂಡ ಇದಕ್ಕೆ ಕರೀತಾರೆ. ಸಂಧಿ ಆಗುವ ಮುಂಚೆ ಇದ್ದ ವರ್ಣವು ಬಿಟ್ಟು ಹೋಗುವುದು, ಹೊಸದೊಂದು ವರ್ಣವು ನಡುವೆ ಬರುವುದು, ಇವುಗಳೆಲ್ಲವೂ ವ್ಯತ್ಯಾಸಗಳು ಸಂಧಿ ಕಾರ್ಯದಲ್ಲಿ ಹೆಸರುಗಳು ಆಗಿರ್ತವೆ. ಒಂದು ಪದಕ್ಕೆ ಮತ್ತೊಂದು ಪದವು ಸೇರುವಾಗ ಮತ್ತು ಪ್ರಕೃತಿ ಪ್ರತ್ಯಯಗಳು ಸೇರುವಾಗ ಸಂಧಿ ಕಾರ್ಯ ಇಲ್ಲಿ ನಡೆಯುತ್ತದೆ. ಉದಾಹರಣೆ ಗಾಣ ಪ್ಲಸ್ ಈಗ ಗಾಣಿಗ, ಇಲ್ಲಿ ನೋಡಿ, ಕೂಡಿಸಿ ಬರೆಯುವಾಗ ಗಾಣಿಗ, ಬಿಡಿಸಿ ಬರುವಾಗ ಗಾಣ ಪ್ಲಸ್ ಈಗ. ಹಾಗೆ ಕೂಡಿಸಿ ಬರೆದಾಗಲ್ಲಿ ಮೂರು ಅಕ್ಷರಗಳು ಕಾಣಿಸ್ಕೊಳ್ತವೆ, ಬಿಡಿಸಿ ಬರೆದಾಗ ನಾಲ್ಕು ಅಕ್ಷರಗಳಲ್ಲಿ ಕಾಣಿಸ್ಕೊಳ್ತವೆ. ಆಡು ಇಸು, ಆಡಿಸು, ಈಗ ಮಗುವನ್ನು ಆಡಿಸು, ಆಡಿಸು, ಆಡು ಪ್ಲಸ್ ಇಸು, ಅಲ್ಲಿ ನಾಲ್ಕು ಅಕ್ಷರಗಳು ಬಂತು. ಮನೆಯನ್ನು, ಮನೆಯನ್ನು ಅನ್ನೋದಿಲ್ಲಿ ನೋಡಿ, ಮನೆಯನ್ನು ನಾಲ್ಕು ಅಕ್ಷರಗಳು ಬರ್ತದೆ, ಆದರೆ ಇಲ್ಲಿ ಬಿಡಿಸಿ ಬರೆಯುವಾಗ ಮನೆ ಪ್ಲಸ್ ಅನ್ನು. ಹೀಗೆ ಹೊದೆ ಇಕೆ, ಹೊದಿಕೆ, ಹೊದಿಕೆ ಅಂದರೆ ಹೊದಿಸಿಕೊಳ್ಳುವಂಥದ್ದು. ಇಲ್ಲಿ ನೋಡಿ, ಹೊದಿಕೆ ಅನ್ನೋದು ಮೂರು ಅಕ್ಷರ, ಆದರೆ ಇಲ್ಲಿ ಬಿಡಿಸಿ ಬರೆಯುವಾಗ ಹೊದೆ ಪ್ಲಸ್ ಇಕೆ ಅನ್ನೋದು ಇಲ್ಲಿ ಬರ್ತದೆ. ಹಣದ ಆಸೆಗೆ, ಹಣದ ಪ್ಲಸ್ ಆಸೆಗೆ, ಹಣದಾಸೆಗೆ, ಇಲ್ಲಿ ನಾಲ್ಕು ಅಕ್ಷರಗಳು ಇರುವಲ್ಲಿ ಐದು ಅಕ್ಷರಗಳು ಕೂಡಿಸಿ ಬರೆಯುವಾಗ ಬರ್ತದೆ. ಹಾಗೆ ಬಿಡಿಸಿ ಬರುವಾಗ ಕೂಡ ನಿಮಗೆ ಇಲ್ಲಿ ಆರು ಅಕ್ಷರಗಳು ಬರ್ತದೆ. ಹಣದ ಪ್ಲಸ್ ಆಸೆಗೆ, ಹಣದಾಸೆಗೆ. ನಾವು ಎಲ್ಲರೂ, ನೋಡಿ, ನಾವು ಪ್ಲಸ್ ಎಲ್ಲರೂ, ನಾವೆಲ್ಲರೂ. ಇಲ್ಲಿ ಏನಾಗ್ತದೆ, ನಾವೆಲ್ಲರ ಅನ್ನೋದು ನಿಮಗೆ ನಾಲ್ಕು ಅಕ್ಷರಗಳಾದರೆ ನಾವು ಪ್ಲಸ್ ಎಲ್ಲರ ಅನ್ನೋದು ಐದು ಅಕ್ಷರಗಳನ್ನು ಇಲ್ಲಿ ನಾವು ಗಮನಿಸ್ಬೋದು. ಒಟ್ಟಾರೆ ಎರಡು ಅಕ್ಷರಗಳು ಕಾಲ ವಿಳಂಬವಿಲ್ಲದೆ ಸೇರುವುದೇ ಸಂಧಿ. ಸಂಧಿಯಾಗುವ ಹಲವು ಕೆಲವು ವ್ಯತ್ಯಾಸಗಳು ಉಂಟಾಗುತ್ತವೆ. ಇದನ್ನು ಸಂಧಿ ಕಾರ್ಯ ಎಂದು ಕರೆಯುತ್ತಾರೆ. ಪದವನ್ನು ಬಿಡಿಸಿ ಬರೆಯುವುದು ಪದಚ್ಛೇದ ಎನ್ನುತ್ತಾರೆ. ಏನಂತಾರೆ? ಪದಚ್ಛೇದ ಎನ್ನುತ್ತಾರೆ. ಬಿಡಿಸಿ ಬರೆದ ಮೊದಲ ಅಕ್ಷರವನ್ನು ಪೂರ್ವ ಪದ, ನಂತರ ಪದವನ್ನು ಉತ್ತರ ಪದ ಎಂದು ಕರೆಯಲಾಗುತ್ತದೆ. ಸ್ವರ ಸ್ವರಗಳ ನಡುವೆ ಸಂಧಿ ಕಾರ್ಯ ನಡೆದರೆ ಅದನ್ನು ಸ್ವರ ಸಂಧಿ ಎಂದು ಕರೀತಾರೆ. ನೋಡಿ, ಸ್ವರ ಸ್ವರಗಳ ಮಧ್ಯೆ ಸಂಧಿ ಕಾರ್ಯ ನಡೆದರೆ ಅದನ್ನು ಇಲ್ಲಿ ಸ್ವರ ಸಂಧಿ ಎಂದು ಕರೆಯುತ್ತಾರೆ. ಸ್ವರ ಮತ್ತು ವ್ಯಂಜನಗಳ ನಡುವೆ ಸಂಧಿ ಕಾರ್ಯ ನಡೆದರೆ ಅವುಗಳು ವ್ಯಂಜನಗಳು ಎಂದು ಕರೆಯುತ್ತಾರೆ. ಇಲ್ಲಿ ಸಂಧಿ ಕಾರ್ಯ ನಡೆದರೆ ವ್ಯಂಜನ ಸಂಧಿ, ಅದು ಲೋಪ ಸಂಧಿ, ಆಗಮ ಸಂಧಿ, ವ್ಯಂಜನ ಸಂಧಿ, ಇಲ್ಲಿ ಹಾಗೆ ಸ್ವರ ಸಂಧಿ, ಹೀಗೆ ಹಲವಾರು ರೀತಿಯ ಸಂಧಿಗಳನ್ನು ಇಲ್ಲಿ ಗಮನಿಸ್ಬೋದು. ಪ್ರಕೃತಿ ಭಾವ, ದೇವರೇ ಇವನ್ನು ಕಾಪಾಡು, ಓ ಉಂಗುರ ಸಿಕ್ಕಿತು, ಹೀಗೆ ದೇವರೇ ಪ್ಲಸ್ ಇವರನ್ನು, ಓ ಉಂಗುರ ಎಂಬ ಕಡೆಗಳಲ್ಲಿ ಸಂಧಿ ಕಾರ್ಯಗಳು ಇಲ್ಲಿ ನಡೆದಿಲ್ಲ. ದೇವರೇ ಇವರನ್ನು, ಓಹೋ ಉಂಗುರ, ಹೀಗೆ ಇಲ್ಲಿ ಸಂಧಿ ಮಾಡಲಾಗಕ್ಕೆ ಸಾಧ್ಯವೇ ಇಲ್ಲ. ಪದಗಳನ್ನು ಮೂಲ ಸ್ಥಿತಿಯಲ್ಲೇ ನಾವಲ್ಲಿಗೆ ಬಿಡಬೇಕಾಗ್ತದೆ. ಹಾಗೆ ಈ ರೀತಿಯಾಗಿ ಸಂಧಿ ಕಾರ್ಯವು ನಡೆಯದ ನಡೆದ ಕೂಡಲೇ ಸಂದರ್ಭಕ್ಕೆ ಪ್ರಕೃತಿ ಭಾವವೆಂದು ಹೆಸರನ್ನು ನಾವಿಲ್ಲಿ ಇಟ್ಕೊಳ್ಬೋದು. ಯಾರನ್ನಾದರೂ ಹೆಸರು ಹಿಡಿದು ಕರೆಯುವ ಸಂಬೋಧನೆ, ಕರೆಯುವಾಗ ಒಬ್ಬರಿಗೆ ಸಂಬೋಧನೆ ರೂಪದಲ್ಲಿ ಮುಂದೆ ಬರುವ ಮುಂದೆ ಬಂದರೆ ಸಂಧಿ ಕಾರ್ಯ ಯಾವತ್ತೂ ಆಗುವುದಿಲ್ಲ. ಉದಾಹರಣೆಗೆ ಅಣ್ಣ ಇವನು ನನ್ನನ್ನು ಹೆದರಿಸುತ್ತಾನೆ. ಉದಾಹರಣೆಗೆ ಗೌರಿ ಇಲ್ಲಿ ನನ್ನ ಬಾಚಣಿಗೆ, ಅಂದರೆ ಗೌರಿ ನನ್ನ ಬಾಚಣಿಗೆ ಇಲ್ಲಿ ಅನ್ನೋದು ಇಲ್ಲಿ ಕಾಣ್ಬೋದು. ದೇವರೇ ಪ್ಲಸ್ ಇವರನ್ನು ಓಹೋ ಉಂಗರ ಎಂಬ ಕಡೆಯಿಂದ ಸಂಧಿ ಕಾರ್ಯ ನಡೆದಿಲ್ಲ, ಹೀಗೆ ಹೇಳ್ಬೋದು.
ಮನಸ್ಸಿನ ಭಾವವನ್ನು ಸೂಚಿಸುವ ಅಯ್ಯೋ, ಆಹಾ ಮೊದಲಾದ ಅವಯವಗಳು ಮುಂದೆ ಮುಂದೆ ಸ್ವರದ ಬಂದರೆ ಸಂಧಿ ಕಾರ್ಯ ಆಗುವುದಿಲ್ಲ. ಉದಾಹರಣೆಗೆ, ಆಹಾ ಇಲ್ಲಿ ತಣ್ಣನೆಯ ಗಾಳಿ ಬೀಸುತ್ತಿದೆ, ಅಯ್ಯೋ ಎಮ್ಮೆ ಕರು ತಪ್ಪಿಸಿಕೊಂಡಿದೆಯಲ್ಲ. ಮೂರನೇದು, ಸಂಬಂಧ, ಅವಧಾರಣೆ, ಸಂಶಯ ಮೊದಲಾವುದನ್ನು ಸೂಚಿಸತಕ್ಕ ಉ, ಎ, ಬ, ಓ ಮೊದಲಾದ ಅವಯವಗಳ ಮುಂದೆ ಸ್ವರವು ಬಂದರೆ ಸಂಧಿ ಕಾರ್ಯ ಯಾವತ್ತೂ ಆಗುವುದಿಲ್ಲ. ಉದಾಹರಣೆಗೆ, ಅವನೂ ಇವನೂ ಎರಡು ಗಂಟೆಯಿಂದ ಕಾಯುತ್ತಿದ್ದಾರೆ. ಇಲ್ಲಿರುವ ಹಣಗಳೆಷ್ಟು? ಐದು, ಆರು. ನಾಲ್ಕನೇದು, ಆ ಎಂಬ ಶಬ್ದದ ಮುಂದೆ ಆ, ಆ, ಐ, ಔ ಸ್ವರಗಳು ಬಂದರೆ ಸಂಧಿ ಕಾರ್ಯ ಮಾಡಬಾರದು. ಉದಾಹರಣೆಗೆ, ಆ ಪ್ಲಸ್ ಅಂಗಡಿ ಅಂದರೆ ಅಂಗಡಿ, ಹಾಗೆ ಬರುವುದಿಲ್ಲ ಅಂಗಡಿ. ಆ ಪ್ಲಸ್ ಔನ್ನತ್ಯ, ಇದು ಬರುವುದಿಲ್ಲ. ಔನ್ನತ್ಯ ಅಂದರೆ ಆ ಔನ್ನತ್ಯವನ್ನು ನಾವು ಆ ಅಕ್ಷರದಲ್ಲಿ ಬಳಸಲಿಕ್ಕಾಗುವುದಿಲ್ಲ. ಇವುಗಳನ್ನು ನಾವು ಸಂಧಿ ಕಾರ್ಯ ಮಾಡಲಿಕ್ಕಾಗುವುದಿಲ್ಲ. ಇಲ್ಲಿ ನೋಡಿ, ಕನ್ನಡ ಸಂಧಿಗಳು. ಎರಡು ಅಕ್ಷರಗಳು ಕಾಲ ವಿಳಂಬವಿಲ್ಲದೆ ಸೇರುವುದೇ ಸಂಧಿ ಎನಿಸುವುದು. ಪೂರ್ವಪದದ ಅಂತ್ಯದ ಅಕ್ಷರ ಮತ್ತು ಉತ್ತರ ಪದದ ಆದಿ ಅಕ್ಷರಗಳು ನಡುವೆ ಸಂಧಿ ಕಾರ್ಯ ಆಗುವುದು. ಇದನ್ನು ಗಮನದಲ್ಲಿಟ್ಟುಕೊಂಡು ಮುಂದಿನ ಸಂಧಿಯನ್ನು ನಾವು ತಿಳಿಯಬಹುದು. ಲೋಪಸಂಧಿ ನೋಡಿ, ಉದಾಹರಣೆಗೆ ಲೋಪಸಂಧಿ ಸ್ವರದ ಮುಂದೆ ಸ್ವರ ಬಂದು ಸಂಧಿಯಾಗುವುದು. ಪೂರ್ವಪದದಲ್ಲಿರುವ ಸ್ವರವು ಅರ್ಥ ಕೇಳ್ ಕೆಡದಿದ್ದರೆ ಪಕ್ಷದಲ್ಲಿ ಲೋಪವಾಗುವುದಕ್ಕೆ ಲೋಪಸಂಧಿ ಎಂದು ಕರೆಯುತ್ತಾರೆ. ಉದಾಹರಣೆಗೆ ಊರು ಪ್ಲಸ್ ಊರು ಊರೂರು. ಇಲ್ಲಿ ನೋಡಿ, ಊ ಪ್ಲಸ್ ಉ ಅಂದರೆ ಊ ಕಾರ ಇಲ್ಲಿ ಲೋಪ, ಕಾರ ಇಲ್ಲಿ ಲೋಪ ಅಂದರೆ ಊರೂರು. ಬಲ್ಲೆನು, ಬಲ್ಲೆನು ಪ್ಲಸ್ ಎಂದು ಬಲ್ಲೆನೆಂದು, ಬಲ್ಲೆನೆಂದು. ಊ ಪ್ಲಸ್ ಎ ಅಂದರೆ ಊ ಕಾರ ಇಲ್ಲಿ ಲೋಪ. ಇವನಿಗೇನು, ಇವನಿಗೆ ಪ್ಲಸ್ ಏನು, ಇಲ್ಲಿ ಎ ಅನ್ನೋದು ಇಲ್ಲಿ ಮಿಸ್ಸಿಂಗ್ ಆಗಿದೆ. ಇವನಿಗೇನು, ಗೆ ಅನ್ನೋದು ಇಲ್ಲಿ ಆಗಮವಾಗಿದೆ. ಇಲ್ಲಿ ಅರ್ಥ ಕೆಡುವಂತಿದ್ದರೆ ಲೋಪಸಂಧಿ ಮಾಡಬಾರದು. ಉದಾಹರಣೆಗೆ ಮನೆಯಿಂದ, ಮನೆ ಪ್ಲಸ್ ನಿಂದ, ಅದು ತಪ್ಪಾಗ್ತದೆ. ಹಾಗಾಗಿ ಇದನ್ನು ನಾವು ಮಾಡಲಿಕ್ಕಾಗೋದಿಲ್ಲ. ಆಗಮ ಸಂಧಿ ನೋಡುವ. ಸ್ವರದ ಮುಂದೆ ಸ್ವರವು ಬಂದಾಗ ಲೋಪಸಂಧಿ ಮಾಡಿದರೆ ಅರ್ಥವು ಕೆಡುವಂತಿದ್ದಲ್ಲಿ ಆ ಸ್ವರಗಳು ಸ್ವರಗಳ ಮುಂದೆ ಮಧ್ಯದಲ್ಲಿ ಯಾಕಾರವನ್ನು ಅಥವಾ ವಾಕಾರವನ್ನು ಹೊಸದಾಗಿ ಸೇರಿಸಿ ಹೇಳುತ್ತೇವೆ. ಇದಕ್ಕೆ ಆಗಮ ಸಂಧಿ ಎಂದು ಕರೆಯುತ್ತಾರೆ. ಯಕಾರಾಗಮ ಸಂಧಿ ಆ, ಇ, ಈ, ಎ, ಎ, ಐಗಳ ಮುಂದೆ ಸ್ವರ ಬಂದರೆ ಆ ಎರಡೂ ಸ್ವರಗಳ ಮಧ್ಯೆ ಅ ಕಾರವು ಆಗಮವಾಗುವುದು. ಉದಾಹರಣೆಗೆ ಕಾ ಪ್ಲಸ್ ಅದೇ ಕಾಯದೆ, ಆ ಆ, ಗಿರಿ ಪ್ಲಸ್ ಅನ್ನು ಗಿರಿಯನ್ನು, ಗಿರಿ ಅ ಪ್ಲಸ್ ಅನ್ನು ಗಿರಿಯನ್ನು, ಮೀ ಪ್ಲಸ್ ಇಲು ಮೀಯಲು, ಕೆರೆ ಪ್ಲಸ್ ಕೆರೆಯನ್ನು, ಮೇ ಪ್ಲಸ್ ಇಸು ಮೇಯಿಸು, ಮೈ ಪ್ಲಸ್ ಅನ್ನು ಮೈಯನ್ನು. ಹೀಗೆ ಸಂಧಿಗಳಿಲ್ಲಿ ಯಕಾರಾಗಮ ಸಂಧಿಗೆ ಇವು ಉದಾಹರಣೆ.
ವಕಾರಾಗಮ ಸಂಧಿ ನೋಡುವ ಇಲ್ಲಿ. ವಕಾರಾಗಮ ಸಂಧಿ ಉ ಉ ರು ಓ ಸ್ವರಗಳ ಮುಂದೆ ಸ್ವರವು ಬಂದರೆ ನಡುವೆ ವ ಕಾರ ಆಗಮವಾಗುತ್ತದೆ. ಉದಾಹರಣೆಗೆ ಮಡು ಪ್ಲಸ್ ಅನ್ನು ಮಡುವನ್ನು, ಉ ಪ್ಲಸ್ ಅನ್ನು ಉ ಪ್ಲಸ್ ಅ ಉ, ಉ ಪ್ಲಸ್ ಇಂದ ಹೂವಿಂದ, ಮಾತ್ರ ಪ್ಲಸ್ ಅನ್ನು ಮಾತ್ರವನ್ನು, ಗೋ ಪ್ಲಸ್ ಅನ್ನು ಗೋವನ್ನು. ಪ್ರಕೃತಿ ಪ್ರತ್ಯಯ ಸೇರುವಾಗ ಆಕಾರದ ಮುಂದೆ ಈ ಕಾರವು ಬಂದರೆ ವಕಾರಾಗಮ ಸಂಧಿಯಾಗುತ್ತದೆ. ಉದಾಹರಣೆಗೆ ಮನ ಪ್ಲಸ್ ಅನ್ನು ಮನವನ್ನು, ಕುಲ ಪ್ಲಸ್ ಅನ್ನು ಕುಲವನ್ನು, ನೆಲ ಪ್ಲಸ್ ಅನ್ನು ನೆಲವನ್ನು. ಆ ಶಬ್ದದ ಮುಂದೆ ಉ ಉ ಓ ಓಗಳು ಬಂದರೆ ನಡುವೆ ವ ಆಕಾರ ಆಗಮವನ್ನು ಬರುವುದುಂಟು. ಉದಾಹರಣೆಗೆ ಉ ಪ್ಲಸ್ ಊರು ಆ ಊರು, ಆ ಪ್ಲಸ್ ಊಟ ಆ ಊಟ ಇತ್ಯಾದಿಗಳು. ಇವುಗಳನ್ನು ಸಂಧಿ ಮಾಡದೆಯೂ ಆ ಊರು ಎಂದು ಕೂಡ ಹೇಳಬಹುದು. ಈ ಶಬ್ದದ ಮುಂದೆ ಉ ಉ ಓ ಓಗಳು ಬಂದರೆ ವಾಕಾರವ ಕಾರಗವನ್ನು ಆಗುತ್ತದೆ. ಉದಾಹರಣೆಗೆ ಇ ಪ್ಲಸ್ ಉಂಗುರ ಈ ಉಂಗುರ, ಇ ಪ್ಲಸ್ ಊರು ಈ ಊರು, ಇ ಪ್ಲಸ್ ಒಂಟೆ ಈ ಒಂಟೆ. ಓ ಕಾರದ ಮುಂದೆ ಸ್ವರ ಬಂದರೆ ವಾಕಾರಮಾಗಮವು ಬರುವುದೆಂದು ಕೆಲವೊಮ್ಮೆ ಕಾರಾಗಮವು ಆಗಬಹುದು. ಉದಾಹರಣೆ ಗೋ ಪ್ಲಸ್ ಅನ್ನು ಗೋವನ್ನು, ನೋ ಪ್ಲಸ್ ಅಲು ನೋಯಲು. ಆದೇಶ ಸಂಧಿ ನೋಡುವ. ಸ್ವರ ಅಥವಾ ವ್ಯಂಜನದ ಮುಂದೆ ಕ ಥ ಫಗಳು ಬಂದಾಗ ಗ ಧ ಬಗಳು ಆದೇಶವಾಗಿ ಬರುವುದಕ್ಕೆ ಆದೇಶ ಸಂಧಿ ಎಂದು ಕರೆಯುತ್ತಾರೆ. ಉದಾಹರಣೆಗೆ ಚಳಿ ಪ್ಲಸ್ ಕಾಲ ಚಳಿಗಾಲ, ಇ ಪ್ಲಸ್ ಕ ಇಗ್, ಬೆಟ್ಟ ಪ್ಲಸ್ ತಾವರೆ ಬೆಟ್ಟದಾವರೆ, ದ ಆ ಪ್ಲಸ್ ದ ಅದ್, ಕಣ್ಣು ಪ್ಲಸ್ ಪನಿ ಕಂಬಣಿ, ಣ್ ಇಲ್ಲಿ ನೋಡಿ ಬು ಅನ್ನೋದಕ್ಕೆ ಹೇಗೆ ಉಚ್ಚಾರ ಬರ್ತದೆ, ಣ ಪ್ಲಸ್ ಬು ಬು ಬರ್ತದೆ. ಬಾಯ್ದೆರೆ ಬಾಯ್ ಪ್ಲಸ್ ತೆರೆ ಬಾಯ್ದೆರೆ, ಮೇಲ್ತುಟಿ ಮೇಲೆ ಪ್ಲಸ್ ತುಟಿ ಮೇಲ್ತುಟಿ. ಹೀಗೆ ಕೆಲವೊಮ್ಮೆ ಸಂಧಿ ಆಗಬಹುದು, ಆಗದೇ ಇರಬಹುದು. ಇದಕ್ಕೆ ವಿಕಲ್ಪ ಎಂದು ಕರೆಯುತ್ತೇವೆ. ಆದೇಶ ಸಂಧಿಯಲ್ಲಿಯೂ ಇತರ ವಿಕಲ್ಪಗಳನ್ನು ನಾವಿಲ್ಲಿ ಗುರುತಿಸಬಹುದು. ಉದಾಹರಣೆಗೆ ತಲೆ ಪ್ಲಸ್ ಕಟ್ಟು ತಲೆಗಟ್ಟು, ಎ ಪ್ಲಸ್ ಕ ಅಂದರೆ ಗ, ತಲೆ ಪ್ಲಸ್ ಕಟ್ಟು ತಲೆಕಟ್ಟು, ಎ ಪ್ಲಸ್ ಕ ಅಂದರೆ ಕ. ಹೀಗೆ ಒಂದು ಉದಾಹರಣೆ ಸಂಖ್ಯಾವಾಚಕಗಳಿಗೆ ಕ ತ ಪಗಳು ಎದುರಾದರೆ ಗ ದ ಬಗಳು ಆದೇಶವಾಗುವುದಿಲ್ಲ. ಉದಾಹರಣೆಗೆ ಒಂದು ಪ್ಲಸ್ ಪಿಡಿ ಒರ್ಪಿಡಿ, ಎರಡು ಪ್ಲಸ್ ಪತ್ತು ಇರ್ಪತ್ತು, ಎರಡು ಪ್ಲಸ್ ಐದು ಇರೈದು. ಹೀಗೆ ಡಾಕಾರಕ್ಕೆ ಕ ತ ಪಗಳು ಎದುರಾದಾಗ ಗ ಧ ಬಗಳು ಆದೇಶವಾಗುವುದಿಲ್ಲ. ಉದಾಹರಣೆಗೆ ಕಾಡು ಪ್ಲಸ್ ಕಿಚ್ಚು ಕಾಳ್ಗಿಚ್ಚು. ಕೆಳಗು ಪದಕ್ಕೆ ಕ ತ ಪಗಳು ಎದುರಾದಾಗ ಗ ದ ಪಗಳು ಆದೇಶವಾಗುವುದಿಲ್ಲ. ಉದಾಹರಣೆಗೆ ಕೀಳ್ ಪ್ಲಸ್ ಕೆರೆ ಕೀಳ್ಗೆರೆ, ಆದೇಶ ಸಂಧಿ ಕಾರ್ಯ ಹೆಚ್ಚಾಗಿ ಸಮಾಸ ಸಂದರ್ಭದಲ್ಲಿ ನಡೆಯುತ್ತವೆ. ಹೀಗೆ ಇಲ್ಲಿಗೆ ಸಂಧಿ ಕಾರ್ಯಗಳ ಕೆಲಸಗಳು ನಾನು ಇಲ್ಲಿಗೆ ಮುಗಿಸ್ತೇನೆ. ಮುಂದಿನ ಪಾಠದಲ್ಲಿ ಸಂಸ್ಕೃತ ಸಂಧಿಗಳು ಹೇಗೆ ನಮಗೆ ಬರ್ತವೆ ಅಂತೇಳಿ ನಾನು ಅದರ ಬಗ್ಗೆ ವಿಡಿಯೋ ಮಾಡ್ತೇನೆ. ದಯವಿಟ್ಟು ವಿಡಿಯೋ ನೋಡಿದವರು ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಯಾವುದಾದ್ರೂ ಮಕ್ಕಳಿಗೆ ಉಪಯೋಗ ಆಗಲಿ, ತುಂಬ ಕನ್ನಡದಲ್ಲಿ ವೀಕ್ ಇದ್ದವರಿಗೆ ಉಪಯೋಗ ಆಗಲಿ ಅಂತೇಳಿ ಈ ವಿಡಿಯೋ ನಾನು ಹಾಕ್ತಾಯಿದ್ದೇನೆ. ದಯಮಾಡಿ ಯಾರಾದರೂ ನೋಡಿದರೆ ಒಂದು ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು. ಶುಭರಾತ್ರಿ.